ಇವಾಗ ನಮ್ಮ ಅಮ್ಮಂಗೆ ಒಂದು ಸಡನ್ ಪ್ರ್ಯಾಂಕ್ ಮಾಡಬೈರಿ. ಅಮ್ಮ! ಶಶಿಕಲಾ.
ಸರತು ಸುಮ್ಮನೆ ಇದ್ಬಿಡು, ಬೇಕಾದ್ರೆ ಜೀವ ತಗ್ಬಿಟ್ಟೆ ಯಾರನ್ನಾರ ನೀನು.
ಚಿಕ್ಕ ವಯಸ್ಸು ಲವ್ ಸ್ಟೋರಿ.
ದುರಾಂಕಾರದಿಂದ ಬೊಗಳ್ತಾವಳ.
ಅದಕ್ಕೆ ಹೆದರಿಕೆ ಆತ.
ಕುತ್ಕೋಬೇಕು ಸುಮ್ನೆ. ಕೇಳ್ತಾರೆ ಇದಕ್ಕೆ ಹಿಂಗ್ ಆಡ್ತಿದ್ಯಾ ಅಂತ. ಗೈಸ್, ಪಾರ್ಟ್ 2ಗೆ ಇಲ್ಲಿ ನೋಡಿ, ಇನ್ನೊಂದು ಹಾವು ಐತೆ. ಈ ವೈದ ತಂದ್ಕೊಟ್ಟಿರೋದು. ಎರಡು ಹಾವನ್ನ ಒಳಗೆ ಸೇರಿಸ್ಬಿಟ್ಟು ಪಾರ್ಟ್ 2 ಬೇರೆ ಜನಗಳು ಪ್ರ್ಯಾಂಕ್ ಮಾಡ್ತೀರಿ. ಅದೆಷ್ಟು ಜನ ಪ್ರ್ಯಾಂಕ್ ಐತೆ ನೋಡಿ. ಅಣ್ಣ, ಐಸ್ ಕ್ರೀಮ್ ಅಣ್ಣ. ಅಣ್ಣ, ಹೊಸಿ ಇದು ಬಾಕ್ಸ್ ಹೆವಿ ಟೈಟ್ ಆಗ್ಬಿಟ್ಟದೆ. ಹೊಸಿ ಬಾಕ್ಸ್ ತಗೊಳ್ಳೋಣ ಇದು. ಹೊಸಿ ಬಾಕ್ಸ್ ಟೈಟ್ ಆಗ್ಬಿಟ್ಟದೆ. ಹೊಸಿ ಬಾಕ್ಸ್ ತಗೊಳ್ಳೋಣ ಇದು. ಹೆವಿ ಟೈಟ್ ಆಗ್ಬಿಟ್ಟು ತೆಗಿಯಕ್ಕೆ ಐತೆಲ್ಲ. ಹಿಡ್ಕದ್ರೆ ತೆಗೆ. ಐಸ್ ಕ್ರೀಮ್ ಉಂಡಿಸ್ಬಿಟ್ಟಿದ್ರಿ ನೀನು ಪಾಪ. ಐದು ಚಾಕೋಬಾರ್ ತಿಂತೀರೇನ್ರಲ್ಲ ಎಲ್ಲಾರು? ಐದು ಜನ ಚಾಕೋಬಾರ್ ತಿನ್ನವ ಅಣ್ಣ. ಐದು ಚಾಕೋಬಾರ್ ಕೊಡೋಣ 10 ರೂಪಾಯಿಂದ.
ಚಾಕೋಬಾರ್ ಕುಲ್ಫಿ ಇರೋದು.
ಕುಲ್ಫಿನೇ 10 ರೂಪಾಯಾ?
ಹಾ.
ಚಾಕೋಬಾರ್ ಎಷ್ಟು ರೂಪಾಯಿ?
ಚಾಕೋಬಾರ್ ಇಲ್ಲ.
ಚಾಕೋಬಾರ್ ಇಲ್ವಾ?
ಚಾಕೋಬಾರ್ 15 ರೂಪಾಯಿ ಒಂದು.
ಹಾ. ಕುಲ್ಫಿನೇ ಕೊಡಿ, ಆಯ್ತು. ಕೊಡಿ, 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 ಕುಲ್ಫಿ ಕೊಡಿ, ಕುಲ್ಫಿ ಕೊಡಿ, ಕುಲ್ಫಿ ಕೊಡಿ. ಒಂದೊಂದು ಹಾಕ್ಕೊಡೋಣ. ತಗೊಳ್ಳ ಐಕ್ಲ. ನಿಂಗೊಂದು, ನಿಂಗೊಂದು, ನಿಂಗೆ ಇನ್ನೊಂದು, ಆ ಒಂದು, ಆ ಎರಡು, ಆ ಮೂರು. ಅಷ್ಟೇ ಅಣ್ಣ. ಗೈಸ್, ನಂಗೊಂದು. ಲೇ ವಿಕಿ, ಅಲ್ಲ ಮಗ, ಹೊಸಿ ಇದು ಬಾಕ್ಸ್ ತೆಗಿಯಕೈತಲ್ಲ, ಹೊಸಿ ಬಾಕ್ಸ್ ತಗೊಳ್ಳ. ಏನಾ? ಸರಿ ಆಯ್ತು, ವಿಡಿಯೋ ಮಾಡಲ್ಲ ಪಪ್ಪ, ಆಯ್ತು. ಹಿಡ್ಕೊ. ಇದು ಬಾಕ್ಸ್ ತಗೊಳ್ಳು ಬಾ ಮಗ.
ನಂಗೆ ಗೊತ್ತಕೊಂಡು ಒಳಗೆ.
ಇಲ್ಲ ಚಿನ್ನಿ, ಯಾವ ತೆಗ್ದವ್ರಿಗೆ ಇತ್ತು ಇದು ಬಾಕ್ಸ್ ತೆಗ್ದವ್ರಿಗೆ 20 ರೂಪಾಯಿ. ತೆಗಿದ್ಯಾ ಬಾಕ್ಸು? ತೆಗಿ ನೋಡ್ತೀನಿ. 20 ರೂಪಾಯಿ ಬಾಕ್ಸ್ ತೆಗ್ದ್ಬಿಟ್ರೆ ನೀನು. ಟೈಟ್ ಆಗ್ಬಿಟ್ಟದೆ, ಹೊಸಿ ಬಾಕ್ಸ್ ತಗೊಳ್ಳೋಣ ಇದು. ತೆಗೆ. ಏ ಇಲ್ಲ, ಬಾಕ್ಸ್ ಟೈಟ್ ಆಗ್ಬಿಟ್ಟದೆ, ತೆಗಿಯಕ್ಕೆ ಐತೆ ಇಲ್ಲ ನಮ್ಮ ಕೈಲಿ. ತಗೊಳ್ಳೋಣ ಹೊಸಿ. ಏ ಕಲ್ಲಂಗಡಿ ಹಣ್ಣು ಚೂರು ಕಣಣ್ಣ ಅದು. ನಾ ಮನೆಗೆ ಬಾಕ್ಸ್ ತಗೋಬೇಕು, ನಾಳೆ ಕಾಲೇಜ್ಗೆ ಹೋಗ್ಬೇಕು, ಊಟ ತಗೋಗಂಗಿಲ್ಲ. ಆ ಕಲ್ಲಂಗಡಿ ಹಣ್ಣು ತುಂಬಿಸ್ಬಿಟ್ಟು ಆ ಕಾರೆ ಕೈಲಿ. ಹಾ? ಯಾಕಣ್ಣ ಭಯಪಟ್ಟು? ಏನಿಲ್ಲ ಕಣಿರಣ್ಣ, ಏನಿಲ್ಲ ಕಣಿರಣ್ಣ. ತೆಗೆದ್ಬಿಟ್ಟೆ ಅಲ್ಲೇ ಓಡೈತಾರೆ ಅವಣ್ಣ. ಈ ಬಾಕ್ಸ್ ಹುಸಿ ಟೈಟ್ ಆಗ್ಬಿಟ್ಟದೆ, ನೀವು ಹುಸಿ ತಗೊಳ್ಳೋಣ ಇದು. ತೆಗಿಯಕ್ಕೆ ಐತಲ್ಲ.
ಎಲ್ಲ.
ಏನ್ರಿ ಡ್ಯಾಡಿ ಸಮಾಚಾರ? ಅಪ್ಪ, ನಾನು ನಿಂಗೆ ಎಷ್ಟೇ ಏನೇ ಮಾಡಿದ್ರು, ಏನೇ ಅಕಸ್ಮಾತ್ ಆಗಿ ಏನಾದ್ರು ನಿಂಗೆ ಬೋದ್ರು ನಿನ್ನ ನಂಗೆ ಹೊಡೆಯಂಗಿಲ್ಲ. ಹೇಗೆ ಹೇಳು?
ಗೊತ್ತಿಲ್ಲ.
ಯಾಕಂದ್ರೆ ನೀನ್ ಸಾವಿಗೆ ಹೋಗಿದೆ, ನೀನ್ ಮುಡ್ಸ್ಕೊಳಂಗಿಲ್ಲ ಅದಕ್ಕೆ.
ಇದಕ್ಕೂ ನೀರ್ ಹಾಕ್ಬೇಕು.
ಹಾ? ಏಯ್ ಹಾಕೋ, ಯಾವ ನೀರು ಹಾಕ್ತೆ? ನಿನ್ ಮಮ್ಮಿ ಆಡ್ತಾಳ ಅಂತ.
ಹಾ, ಬುದ್ಧಿ ಇಲ್ಲ ಅವಂಗು ಮಕ್ಳಿಗೆ.
ದುಡ್ಡಿಗೆ ನೀರು, ದುಡ್ಡು
ದುಡ್ಡಿಗೆ ಯಾರು ನೀರ್ ಹಾಕಾರಪ್ಪ? ಬುದ್ಧಿ ಇದ್ದಪ್ಪ ಇವಕ್ಕೆ. ಅಪ್ಪ, ನಮ್ಮ ಮಟ್ಟಿಲಿ ನಾನು ನೀನ್ ಅಷ್ಟೇ ಅಲ್ವ ಬುದ್ಧಿವಂದ್ರ?
ಇಲ್ಲ ಇಲ್ಲ ಕಣಪ್ಪ, ನಾವೇನ್ ದೊಡ್ಡರು.
ನಾವೇ ದೊಡ್ಡರು. ನಿನ್ ಹೆಂಡತಿ ಮತ್ತೆ ನಿನ್ನ ಹಿರಿ ಮಗನೇ ಬುದ್ಧಿವಂತ್ರ. ಭದ್ರ ಜಾಡ್ಸ್ ಅಲ್ಲೆಲ್ಲ ಉದ್ರೋಗ್ಬಿಡ್ಬೇಕು, ತಿಕೊಂಬಿಸ್ಬೇಕು, ಕುತ್ಕೋ ಅಂತ ಬೈತು ನಮ್ಮಪ್ಪ.
ಮಾತಾಡ್ಬಾರ್ದು ಹಿಂಗೆಲ್ಲ, ಇದಾಗ್ಲೇ ಹಿಡ್ದಲ್ಲ ನಡಿ.
ಏನಪ್ಪ?
ಆ ಥರ ಎಲ್ಲ.
ಇವಾಗ ನಾನು ಎಷ್ಟೇ ಬೈದ್ರು ನಿಂಗೆ ನಿನ್ ನಂಗೆ ಹೊಡೆಯಂಗಿಲ್ಲ ಕಣಪ್ಪ.
ಆಯ್ತು, ಹಿಂಗೆಲ್ಲ ಸ್ನಾನ ಮಾಡಿಲ್ಲ ವಿಡಿಯೋ ಮಾಡಬಾರ್ದು ಕಣಪ್ಪ, ನಿನ್ಗೆ ಅಷ್ಟು ಸಾಮಾನ್ಯ ಜ್ಞಾನ ಇಲ್ವಾ?
ಸ್ನಾನ ಮಾಡೋದೆಲ್ಲ ವಿಡಿಯೋ ಮಾಡಬಾರ್ದಾ?
ಮಾಡಬಾರ್ದು. ಸಾಮಾನ್ಯ ಜ್ಞಾನ ಇರೋರು ಎಲ್ಲರೂ ಮಾಡ್ತಾರ.
ಅಪ್ಪ, ವಿಡಿಯೋ ಮಾಡ್ತಾರೆ ಕಣಪ್ಪ. ಫಿಲಮಲ್ಲೆಲ್ಲ ನೋಡಿಲ್ಲಪ್ಪ ನೀನು?
ನಾನ್ ನೋಡಿಲ್ಲ, ನಂಗೆ ಗೊತ್ತೇ ಇಲ್ಲ ಕಣಪ್ಪ.
ಅಯ್ಯೋ ಪೆದ್ದ.
ಹೋಗ್ ಆ ಕಡೆಯಲ್ಲಿ.
ಏನಪ್ಪ, ಏನ್ ನಿಮ್ದು ಅಪ್ಪ? ಮುಟ್ಟಕ್ಕಾಗಲ್ಲ ನಮ್ನ. ಮುಟ್ಟಪ್ಪ ನಾನು ನೋಡ್ತೀನಿ, ಮುಟ್ಟಪ್ಪ ನಾನು ನೋಡ್ತೀನಿ. ಡ್ಯಾಡಿ.
ಸುಮ್ ಬೈಸ್ಕೊಬೇಡ, ಹೋಗೋ ಸರತ್ತು.
ಏನಂತ ಬೈತೆ? ಬೈಬೇಕಷ್ಟೇ, ಮುಟ್ಟಕ್ಕಾಗಲ್ಲ. ಗೈಸ್, ನಮ್ಮಪ್ಪನ ಬಟ್ಟೆನ ಇಸ್ತ್ರಿ ಮಾಡಕ್ ಹೋಗ್ಬೇಕು. Daddy, my lovely daddy. ಅಪ್ಪ, ಪ್ಯಾಂಟು ಪಂಚನ ಹಾಕಪ್ಪ. ಗೈಸ್, ನಮ್ಮಪ್ಪ ಹಂಗೆ ಕುಂತದೆ.
ತಗೋ ಇಲ್ಲಿ. ಒಂದು ಎರಡು, ಇಲ್ಲಿ ಇಲ್ಲಿ ನೋಡು.
ಪ್ಯಾಂಟ್ ಹಾಕಪ್ಪ.
ಇದು ಕಾಕಿ ಬಟ್ಟೆ ಕಣಪ್ಪ, ಇಷ್ಟು ಮಾಡು.
ಎಷ್ಟು ಬಟ್ಟೆನಪ್ಪ ಅಪ್ಪ? ಅಲ್ಲ, ನಮ್ಮ ಅಮ್ಮನ ಸೀರೆನೂ ಇಷ್ಟಿಲ್ಲ, ಏನಪ್ಪ ನಿನ್ ಬಟ್ಟೆ ಇಷ್ಟೊಂದವೆ?
ಇಲ್ಲಿ ತಗೋಪ್ಪ.
ಇರ್ಲಿ ತಗಪ್ಪ ಅಂದ್ರೆ?
ಇಲ್ಲಿ ಬರೀ ಇಲ್ಲಿ.
ಐರನ್ ಮಾಡೋದ್ ನಾವು.
ಇಲ್ಲಿ ನೋಡು, ಡೈಲಿ ಇಕ್ಕಳಕ್ಕೆ ಮೂರು ಮಾಡಲ ಶರ್ಟ ಸಾಕು ವಾರಕ್ಕೆ ಐದು. ಈಗ ಇಕ್ಕಳಕ್ಕೆ ಈಗ ಅರ್ಜೆಂಟ್ ಮಾಡ್ಕೊಡು.
ಎಷ್ಟು ಬಟ್ಟೆ? ಇಷ್ಟೊಂದು ಬಟ್ಟೆ ಗೈಸ್ ನೋಡಿ. 1, 2, 3, 4, 5, 6, 7, 8, 9, 10.
ಎಲ್ಲ ಸುಳ್ಳು ಲೋ. ಸುಳ್ಳು, ಹಂಗೆಲ್ಲ ಸುಳ್ಳು ಹೇಳ್ಬಾರ್ದು, ಹಾಕು.
ಎಷ್ಟು ಬಟ್ಟೆನಪ್ಪ? ಒಂದು, ಎರಡು, ಮೂರು, ನಾಲ್ಕು, ಐದು.
ಮೂರು, ಐದು, ಆರು.
ಅಪ್ಪ, ಏನಪ್ಪ ಇಷ್ಟೊಂದು ಬಟ್ಟೆ?
ಇಕ್ಕಬೇಕು, ಜಲ್ದಿ ಮಾಡ್ಕೊಡಪ್ಪ ಇದು ಈಗ. ಈಗ ಡೈಲಿ ಯೂಸ್ ಇದು ಇಕ್ಕೊಳ್ಳೆ ಮಾಡಲೇ ಇಲ್ಲ ಈಗ.
ಡೈಲಿ ಯೂಸ್ಗೂ ಐರನ್ ಮಾಡಿ ಇಕ್ಕಬೇಕಾ ನೀನು? ಏನ್ ಸೋಕಿಯಪ್ಪ ನಿಂದು.
ಸೋಕಿ.
ಅಪ್ಪ, ಈ ವಯಸ್ಸಲ್ಲಿ ಹಿಂಗ್ ಸೋಕಿ ಮಾಡ್ತೀಯಲ್ಲ?
ಹ್ಮ್.
ಯಾರು ನೋಡ್ಬೇಕು ಅಂತ ಮಾಡ್ತೀಯ?
ಬಾಳ ಸುಮ್ಗೆ ಇಸ್ತ್ರಿ, ಸುಮ್ ಬೈಸ್ಕೊಬೇಡ. ಅವನೆಲ್ಲ ಟೀ ಮಾಡ್ಬೋದು.
ನೀನ್ ಟೀ ಮಾಡ್ ಅಪ್ಪ, ನಿಂಗೆ ಟೀ ಮಾಡ್ಕಕ್ ಬರಲ್ಲ? ನಾ ಮಾಡ್ಕೊಂಡ ಟೀನಾ?
ಬೇಡ, ನೀನು ಇಸ್ತ್ರಿ ಮಾಡ್ಕೊಡು ಫಸ್ಟ್.
ನಾನ್ ಟೀ ಕುಡಿದ್ರೆ ಏನೈತೆ?
ನೀನ್ ಮಾಡಕ್ ಬರಲ್ಲ ಅದಕ್ಕೆ ಕಣೋ.
ಚೆನ್ನಾಗಿ ಮಾಡ್ತಿ ಕಣಪ್ಪ. ಸಕ್ಕರೆ ಹಾಕೋ ಜಾಗಕ್ಕೆ ಉಪ್ಪು ಹಾಕ್ಬಿಟ್ಟು ಮಾಡ್ಕೊಡ್ನ, ಚೆನ್ನಾಗಿರುತ್ತೆ. ಗೈಸ್, ನಮ್ಮಮ್ಮ ಸಾಗೋಗಿತ್ತಲ್ಲ, ಇವಾಗ ಬಂದದೆ. ತಗೊಂಬ, ನೀರು ಕುಡಿ ಮಾ.
ಬೇಕು ನೀರು ಬಿಡು.
ಕೈ ತಗೋ, ನೀರು ಕುಡಿ. ಮುಡ್ಸ್ಕೊಂಡಾರ ನಿಂಗೆ? ಆನು.
ಬೇಡ ಬಿಡು.
ಆನ್ ಮಾ, ಆನಮ್ಮ, ಸುಮ್ನೆ ಸೈಕ್ ಮಾಡ್ಬೇಡ ನಂಗೆ.
ಸತ್ತವ್ರ್ಗೆ ನೀರ್ ಸತ್ತವ್ರ್ಗೆ ನೀರ್ ಬಿಡೋದು ಬೇಡ.
ಸೈಕ್ ಮಾಡ್ಬೇಡ ಹೇಳ್ತಾವ್ನಿ.
ನೀರ್ ತಗೊಬ, ನಾನು ಕುಡಿಯಲ್ಲ ಕಣ.
ತಗೋ, ಕುಡಿ.
ಕೈ ನೀರು.
ಕುಡಿಯಮ್ಮ, ಅದೇ ಕಂಗ ಕುಡಿ ಸುಮ್ನೆ.
ಅಪ್ಪನ್ ಕೂಗ್ನ ಈಗ.
ನನ್ನ ಏ.
ಏ, ನೋಡ್ ಬನ್ನಿ ಇಲ್ಲಿ ಹೊಸಿಯ.
ಅಯ್ಯೋ ಅಯ್ಯೋ ಅಯ್ಯೋ.
ಅಯ್ಯಯ್ಯೋ.
ಇಂಥ ಟೈಮಲ್ಲಿ ವಿಡಿಯೋ ಮಾಡ್ದಲ್ಲ.
ನೋಡಿ ಗೈಸ್, ಹೆಂಗ್ ಫಿಟ್ಟಿಂಗ್ ಇಡ್ತಾ ಇರೋದು ನಮ್ಮ ಅಪ್ಪಂಗೆ.
ಒಂದ್ ಕುಡಿಯಕ್ ನೀರ್ ಬಿಡು, ಕೊಡು ಅಂದ್ರೆ ಬಾಯಿಗೆ ಬಿಡ್ತೀನಿ ಅಂತಾನಲ್ಲ.
ಅಮ್ಮ ಪ್ಲೀಸ್ ಹಿಡಿಯಮ್ಮ.
ಕುಡಿಸ್ ನಂಗೆ.
ಕುಡಿ ಕುಡಿಯಮ್ಮ, ಅದ್ಯಾಕಮ್ಮ ಗಾಡಿ?
ಕಚ್ಕ ಕುಡಿತಿ, ಕುಡಿಸು.
ಕುಡಿ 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 ಕುಡಿ. ಕುಡಿಯ ಮಾ ಆನಮ್ಮ.
ಸುಸಿಲಕ್ ನೀರಂತ ಉಯ್ಕೊಡ್ಬರ್ಗು ಬೈತಾಳ.
ಮುಡ್ಸ್ಕೊಂಬಾರ್ದ ಅವನು.
ಬೇಡ ಕಣ್, ಕೊಡು ಮುಡ್ಸ್ಕೊಂಡ.
ಮನೇಲಿ ದೇವದವ್ರ ಕೌರು ಕೈ ಬಿಟ್ಬಿಟ್ಟವ ಹಿಂಗೆ.
ಮಡ್ಗು ಕೆಳಕ.
ನಿನ್ನಂಗ ಆಡ್ತಾರೆ.
ಮಡಗ್ಲೆ ಕೆಳಕ.
ಅಮ್ಮ, ದಯ್ಯ ದೇವ್ರ ಕೈ ಬಿಟ್ಬಿಟ್ಟವು, ಸುಮ್ನಿರು. ನಂಗೆಲ್ಲ ಹಿಂಗೆ ಗೈಸ್ ಡೈಲಾಗ್ ಹೊಡಿಯೋದು. ನನ್ನ ಕಾಲು ತೊಳಿದೆ, ಕೈ ತೊಳಿದೆ, ಮನೆಗೆ ಬಂದ್ಬಿಟ್ರೆ ದಯ್ಯ ದೇವ್ರ ಕೈ ಬಿಟ್ಬಿಡ್ತವೆ ಹಿಂಗೆ ಮುಡ್ಸ್ಕೊಂಡ್ ಮುಡ್ಸ್ಕೊಂಡ್ ಕೊಳಕ್ತಾನ ತೋರ್ಸಿದ್ರೆ ಅಂತ. ಇವಾಗ ಇವಳು ಮಾಡ್ತಾ ಇರೋದೇನು? ಕುಡಿ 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 ಕುಡಿ. ಅಣ್ಣ, ಒಂದ್ 10 ಸಾಂಪ್ ಕೊಡಿ, ಒಂದ್ 20 ಸಾಂಪ್ ಕೊಡಿ, 20 ಸಾಂಪು. ಹೌದು, ಕ್ಲಿನಿಕ್ ಪ್ಲಸ್ ನಿಲ್ಲಿದು. ಗೈಸ್, ಸಾಂಪ್ ತಗೋ ಹೋಗಕ್ ಬಂದವನಿ ಅಟ್ಟಿಗೆ. ಸಲ್ ನಮ್ಮ ಅಪ್ಪ ಫೋನ್ ಮೇಲೆ ಫೋನ್ ಮಾಡಿ ಉಗೀತಾ ಇದೆ. ನಾನಿಲ್ಲಿ ಜ್ಯೂಸು ಪಪ್ಸು ಎಲ್ಲ ತಿನ್ಕ ಕೂತೀವಿ. ಫೋನ್ ಮಾಡಿ ಬೈತಾ ಇದೆ ಗೈಸ್, ಬೇಗ ಸಾಂಪ್ ತಗೋಬಾ ಬಡೀರೆ ಅನ್ಕೊಂಡು. ಗೈಸ್, ಸಟ್ಟಿಗೆ ಬಂದೆ.
ಒಳ್ಳೆ ಜಲ್ದಿ ಅಂತ ಕೊಡು.
ಯಾಕಪ್ಪ ಹಿಂಗ್ ಆಡ್ತಿದ್ಯಾ? ಯಾಕಪ್ಪ ಅಷ್ಟೊಂದು ಫೋನ್ ಮೇಲೆ ಫೋನ್ ಬಿಡ್ತಾ ಇರ್ತೀಯಲ್ಲ ಒಳ್ಳೆ.
ಫಸ್ಟ್ ಕೊಡು ಇಲ್ಲ ಆಮೇಲೆ.
ಏನ್ ನಮ್ಗೇನು ಇದಾ ಫ್ರೀಡಮ್ ಇಲ್ವಾ? ಹಾ ಡ್ಯಾಡಿ,
ಸರಿ ಹೋಗ್ಕೊಳ್ಳ, ನಿನ್ಗೆ ಜ್ಞಾನ ಇಲ್ವಾ?
ನಮ್ಮ ಅಪ್ಪಂಗೆ ರೈಸ್ ಮಾಡಿದ್ದೆ ಮಾಡಿ. ಎಷ್ಟನೇ ಕ್ಲಾಸು?
ಏ
ಎರಡನೇ ಕ್ಲಾಸು ಇದ ಚಿಕ್ಕಂಡು ನೋಡು.
ಏ ಏನು ಏನು ಓದ್ತಾ ಇದೆ? ಏನು ಓದ್ಕ? ಎಷ್ಟನೇ ಕ್ಲಾಸ್ ಓದಿ?
ವೆಟನರಿ.
ಆ?
ವೆಟನರಿ.
ಹಂಗಂದ್ರೆ ಏನು?
ವೆಟರ್ನರಿ ಡಾಕ್ಟ್ರು.
ನಾನು ಡಾಕ್ಟ್ರು ಅಂತ.
ಆ? ಏ ಗಾಡಿ ಹೊಡ್ದಕ್ಕ ಬಾಳಕ ಎಷ್ಟೊಂದು ಗಾಳಿ ಬೀಸುತ್ತಲ್ಲ, ಹಾಕು ಬಾಗ್ಲ.
ಏ ಅಂತಿದ್ಯಲ್ಲ,
ವೆಟನರಿ ನರ್ಸ್.
ಎಷ್ಟು ವರ್ಷ?
ನರ್ಸು ನರ್ಸು ಓದ್ತಾ ಇರೋದಂತೆ ಕಣಮ್ಮ.
20 ತಿಂಗಳು.
ಏನಾಯ್ತು, ಜ್ಯೂಸಾ?
ಏ ಲೋಡ್ ಹತ್ತು ತಕೊಬಂದು ನೀನು ಒಬ್ಬವನೇ ಅನ್ಕೊಂಡು ಹಿಂಗೆ ಬಾಕ್ಸಲ್ಲೇ ತಕೊಬಂದು ಗುಂಡವನೇ ಗೊತ್ತಿದೆ. ಪಾನ್ಕ.
ಪಾನ್ಕ. ಗೈಸ್, ನಮ್ಮವ್ವ ಕರ್ಬೂಜ್ ಜ್ಯೂಸ್ ತಗೊಬಂದಿದೆ. ನಾನು ವಿಡಿಯೋ ಮಾಡಿ ಎಡಿಟ್ ಮಾಡಿ ಸುಸ್ತಾಗವನೆ ಅಂತ ಸಿಗಲ್ಲ ಅಪ್ಪ ಅಂತ ಅಮ್ಮ, ನಿನ್ನಂತ ಅಮ್ಮ, ನಿನ್ನಂತ ಅಮ್ಮ, ಅಮ್ಮ ಅಲ್ಲ ನೀನು, ಅಮ್ಮ ಅಲ್ಲ ನೀನು, ಎಮ್ಮ ಎಮ್ಮ.
ನಿಮ್ಮ ಅಣ್ಣೇಲಿದನು?
ನೀನು ಹೆಮ್ಮೆ ಅಲ್ಲ ಅಮ್ಮ.
ನಾನು ಬೆಂಗಳೂರು.
ಆ.
ಬೆಂಗಳೂರು.
ನಮ್ಮ ಮನೆಗೆ ನೀನು ಒಂಥರ ಹೆಮ್ಮೆ ಹೆಮ್ಮೆ ಇದ್ದಂಗೆ ಅಮ್ಮ.
ಅವನ್ ಮುಗೀತ?
ನಮ್ಮ ಕೀರ್ತಿ ಪತಾಕಿನ ಎತ್ತಿ ಹಿಡಿಯೋ ಹೆಮ್ಮೆ ನೀನು, ಹೆಮ್ಮೆ, ಎಮ್ಮೆ ಎಮ್ಮೆ.
ಇಲ್ಲ, ಅವನು ನೆಕ್ಸ್ಟ್ ವರ್ಷ ಮುಗೀತದೆ.
ಹಳದ್ದು ಕೇಳಿಸ್ಕೊಡದ?
ಕೇಳ್ಬಿಡವ ಆಯ್ತು.
ಮುಗೀತ್ಲ ಒಂದು?
ಇನ್ನೇನು 8ನೇ ತಿಂಗಳಿಂದ ಪ್ಯಾಕೇಜ್ ಸ್ಟಾರ್ಟ್.
ನಿಮ್ಮ ಮನೆ ಎಷ್ಟನೇ ಕ್ಲಾಸ್ಲಾ?
ಅವ್ನು 4ನೇ ಕ್ಲಾಸು, ನಾವು 3ನೇ ಕ್ಲಾಸು.
ಹೆಂಗಿತ್ತು ಕಾಮಿಡಿ? ನಾನು ಕಾಮಿಡಿ ಮಾಡ್ಬಿಟ್ಟೆ.
ಏನ್ 8 ತಿಂಗಳು ಮುಗ್ದದ್ದ ಒಂದು?
ಇಲ್ಲ, 8ನೇ ತಿಂಗಳಿಂದ ಪ್ಯಾಕೇಜ್ ಸ್ಟಾರ್ಟ್ ಮಾಡ್ತಾರ.
ಹಂಗಂದ್ರೇನು?
ಹ್ಮ್
ಮಾಮೂಲಿ ಕಂಪ್ನಿಗಳು ಪ್ಯಾಕೇಜು.
ಹಾಂ.
ಹ್ಮ್ ಹ್ಮ್
ಆಮೇಲೆ ಕೆಲಸ.
ಅದಾದ್ಮೇಲೆ ಒಂದು ವರ್ಷ ಮಾಮೂಲಿ ಟ್ರೈನಿಂಗ್ ಮಾಡ್ತಾರೆ.
ನೋಡು ಮುದೇವಿ, ಕಲಿ ಅಣ್ಣನ್ ಬುದ್ಧಿಯ.
ನೀನು ಕಲಿತಾ ಇಲ್ವಾ ಇಲ್ಲಿ ಮೊಬೈಲ್ ಇಟ್ಕೊಂಡ್ ಸಂದೇನ್ವಾ? ಆ ಕಾಲೇಜ್ ಶುರುವಾಗಿ 15 ದಿನ ಆಗಿ ಒಂದಿನ ಹೋಗಿಲ್ಲ ಅಂತಿದೆ. ನಿನ್ ಮಾನ ಮರ್ಯಾದಿಲ್ದಂತೆ ವಿಡಿಯೋದಲ್ಲಿ ಹಾಕತ್ತಿದೆ.
ಹೆಂಗೆ?
ನಮ್ಮ ಆಸೆ ಎಲ್ಲ ನಿರಾಸ ಮಾಡ್ಬಿಟ್ಟ ನೀನು.
ಶಶಿಕಲಾ, ಈ ತರ ಎಮೋಷನಲ್ ಆಗೆಲ್ಲ ಮಾತಾಡ್ಬೇಡ. ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ್ನೋ ರಾವಣ ಕದ ರಾವಣ. ನೀನು ಏನು ಮಾತಾಡ್ಬೇಡ, ನಂಗೆ ಸಿಟ್ಟದ್ರೆ ಹೊಡೆದಾಡ್ಬಿಡ್ತೀನಿ. ಹೊಡ್ದಾ ಹೊಡ್ದಾ ಹೊಡ್ದಾ.
ತಗೋ ಕುಡಿ ರವಿ, ಕುಡಿ, ತಗೊಬರ್ತೀನಿ ಅವ್ನಿಗೊಂದು ಲೋಟ.
ತಗೋ ಹೋಗು.
ನೀರು.
ಕುಡಿ, ಬಿಟ್ಕೊ ಬಿಡ್ ಚಲೋ ಐತ ಹಾಸ್ಕ ಮೇಲೆ.
ಬಿಡೋ, ಹಿಡ್ಕದ್ನೆ. ಕೈ ಗಟ್ಟಿ ಆಗದ ಕಣಂತೆ ನಂಗುವೆ. ನಮ್ಮಪ್ಪ ಚಿಕನ್ ಮಟನ್ ತಿಂತಿ ಚೆನ್ನಾಗಿ ಬೆಳ್ಸವ್ರೆ ಕಣಂತೆ.
ಅಂದ್ರೆ ಇವತ್ತು ಚಿಕನ್ ತರಕ.
ಚಿಕನ್ ತರಂಗಿಲ್ವ ಅಂತಲ್ಲ ಇವತ್ತು ತುರಿನ್ ಜಾತ್ರೆ. ಸರಿ, ತರಲ್ಲ. ಗೈಸ್, ಇವಾಗ ನಮ್ಮ ಅಮ್ಮಂಗೆ ಒಂದು ಸಡನ್ ಪ್ರ್ಯಾಂಕ್ ಮಾಡಬೈರಿ. ಅಮ್ಮ!
ಅದಕ್ಲ ಅದಕ್ಲ.
ಅಮ್ಮ ಎಲ್ಲಿ?
ಅದ ಮನೇಲಿ ಏನಾಗ ಹೇಳು.
ಅಮ್ಮ ಎಲ್ಲಿ?
ಮನೇಲಿ ಏನ್ಲ ಏನ್ಲ ಅದಕ್ಲ ಅಂತ ಕೂತ್ಕೊಂಬಂದೆ.
ಅಮ್ಮ ಎಲ್ಲಿ ಅಂತ.
ಮಂಗಲ.
ಮನ್ಗಿದ್ಯಮ್ಮ? ಊಟ ಕೊಡ್ಬಿಡು, ಊಟ ಕೊಡ್ಬಾ.
ಯಾಕತ್ತೆ ಹೋಗು ಸುಮ್ಮನೆ ಹೋಗಿ.
ಶಶಿಕಲಾ.
ಸರತು ಸುಮ್ಮನೆ ಇದ್ಬಿಡು, ಬೇಕಾದ್ರೆ ಜೀವ ತಗ್ಬಿಟ್ಟೆ ಯಾರನ್ನಾರ ನೀನು.
ಏನಕ್ಕಮ್ಮ?
ಯಾವ್ದಕ್ಕೆ ನಂಗೆ ಕಿರ್ಚ್ಕ ಕಿರ್ಚ್ಕೊಂಡ್ ಬಂದೆ ಹೆಂಗ ಹಿಂದ್ಗಡೆ ಮನೆ ಎನೆ ಅನ್ಕೊಂಡು.
ಊಟ ಕೊಡಮ್ಮ ಅಂತ ಬಂದಿದ್ದು, ಏನಕ್ಕೆ ಇಷ್ಟೊಂದು ಬೈತೀಯ? ಹಾ?
ನೀನ್ ಊಟ ಕೊಡು ಅಂತ ಬಂದ್ಯಾ?
ಇನ್ನೇನಂತ ಬಂದಿದ್ದು? ಹೊಟ್ಟೆ ಹಸಿದಿತ್ತು, ಆ ಹೊಟ್ಟೆ ಹಸಿದಿರೋದಕ್ಕೆ ತಡ್ಕೊಳಕ್ಕಾಗ್ದೆ ಅಮ್ಮ ಅಮ್ಮ ಅಂತ ಬಂದಿದ್ದು ಗೊತ್ತಾ? ಏಯ್ ಗೈಸ್, ಯಾರೋ ಗುಂಡ್ಲುಪೇಟೆಯವರು ನಮ್ಮ ಮಟ್ಟಿಗೆ ಹುಡುಕ ಬಂದವರಂತೆ ನನ್ನ ನೋಡಕ್ಕೆ ಅಂತ. ಯಾರಿರಬಹುದು? ಹಾಯ್ ಬ್ರೋ, ಚೆನ್ನಾಗಿದ್ದೀರಾ?
ಆರಾಮ್.
ಗುಂಡ್ಲುಪೇಟೆಯಿಂದ ಬಂದ್ರಾ? Thank you. ಹಾ, ಆಮೇಲೆ ಹೇಳು.
ಏ, ನಿಂಗೊಂದ್ಸಾರಿ ಓಲಾ ತೆಗಿ.
ಜಾಂಡೇಸ್ ಆಗಿತ್ತು, ಅವನಿಗೊಂಥರ ಆಗಿತ್ತು. ಅವ್ರ ಹಟ್ಟಿಲಿ ಹಂಗಂತೆ ತಾಯಿ, ಹಿಂಗಂತೆ ತಾಯಿ. ಯಾರಿಗೇನಾಯ್ತು ತಾಯಿ? ಸುಶೀಲಾ ತಾಯಿ, ಯಾರಿಗೇನಾಯ್ತವ? ಹಾಲು ಬಿಟ್ಕೊಡು. ನಿನ್ನ ಅಣ್ಣಂಗೆ ಹುಸಿ ಟೀ ಕಾಫಿ ಬೇಕಂತ. ಯಾರಿಗೇನಾಯ್ತು ತಾಯಿ?
ಏನಿಲ್ಲ ಕಣೋ.
ಜಾಂಡೀಸ್ ಆಗ್ಬಿಟ್ಟಿದ್ದ. ಹಳ್ಳಿ ಕಡೆ ಮಾತಾಡೋದೇ ಚಂದ ಅಲ್ವಾ ಗೈಸ್? ಮನೇಲಿ ಕುತ್ಕೊಂಡು ಮನೆ ವಿಚಾರ ಮಾತಾಡ್ತಾರೆ. ಮ್ಯಾಗು ಎಲ್ಲಿಗೆ ಹೋದಾರ? ಏನಂತ? ಏನಂತ?
ಹಲೋ, ಹಲೋ, ಇಲ್ಲ ಅವನೇ ಸರತು ನೋಡು.
ಇನ್ನೊಂದ್ಸತಿ.
ಸರತು ಇಲ್ಲ ಅವನೇ, ಮಾತಾಡು.
ಹೇಳು ದೊಡಮ್ಮ. ಹಲೋ.
ಏನ್ ಮಾಡ್ತಿದ್ಯಪ್ಪ ಶರತು?
ವಿಡಿಯೋ ಎಡಿಟ್ ಮಾಡ್ತಿದ್ದೆ.
ವಾ, ಅಯ್ಯೋ, ನಾನ್ ನೋಡ್ತೀನಿ ನಿಂದ್ ಕಾಮಿಡಿ ಒದಿ ಚೆನ್ನಾಗ್ ಮಾಡಲ್ಲ ಕಣಪ್ಪ, ಒದಿ ಚೆನ್ನಾಗ್ ಮಾಡಲ್ಲ ಕಣಪ್ಪ.
ಹಾ, ಇಷ್ಟ ಆಯ್ತದಾ?
ಅಷ್ಟು.
ಚೆನ್ನಾಗಿ ಮಾಡೋಣ?
ಅಷ್ಟೊಂದ್ ಚೆನ್ನಾಗ್ ಮಾಡ್ತೀಯ.
Thank you, thank you, thank you.
ಟಿವಿಗೆ ಬರ್ಬೇಕಂತ ನಿನ್ ಜೊತೆಗೆ ಕಣ್ಲಾ.
ಹಾ, ಕರ್ಕೊಯ್ತೀನಿ, ಕರ್ಕೊಯ್ತೀನಿ ಬಿಡಿ ಟಿವಿಗೆ.
ಅಯ್ಯೋ, ಚೆನ್ನಾಗಿ ಮಾಡ್ತೀಯ, ಚೆನ್ನಾಗಿ. ಟಿವಿ ಒಳಗೆ ಬಂದ್ಬಿಡು ಬೇಗ.
ಹಾ, ಬರ್ತೀನಿ ಬರ್ತೀನಿ, ನಿಮ್ಮ ಆಶೀರ್ವಾದ.
ನಿನ್ನೆ ಫಸ್ಟ್ ಕರ್ಕ ಹೋಗೋದು.
ನಮ್ಗೂ ಅದೇ ಆಸೆ, ದೇವ್ರನ್ನ ಅದೇ ಕೇಳ್ಕೊತೀನಿ, ದೇವ್ರನ್ನ ಅದೇ ಕೇಳ್ಕೊತೀನಿ ನಾನು.
ಹಾ.
ನಿನ್ನೆ ಫಸ್ಟ್ ಕರ್ಕ ಹೋಗೋದು.
ನಾನ್ ಫಸ್ಟ್ ನೀನ್ ಹೆಂಗೆ ಬರ್ತಿದ್ದೆ? ಅಲ್ಲ ಶರತ್.
ಹಾ ಹಾ, ಹೇಳು ದೊಡಮ್ಮ.
ಆ?
ಹಾ ಹಾ ಹಾ.
ಹಲೋ.
ಹಲೋ.
ಹೇಳು ಹೇಳು, ಕೇಳಿಸ್ತದೆ.
ಅದೇ ರೇಡಿ ಹಾಕ್ಬಿಟ್ಟಾರೆ, ಅದಕ್ಕೆ ನೀವ್ ಮಾತಾಡೋದ್ ಕೇಳಕ್ಕೆಲ್ಲ.
ಏನ್ ರೇಡಿಯೋ ಹಾಕಿದರು?
ಇಲ್ಲಿ ಮಕ್ಕಳು ಒಳ್ಳೆ ಉಂಟು.
ನಮ್ಮಮ್ಮ ಅವ್ರ ಫ್ರೆಂಡ್ ಜೊತೆ ಮಾತಾಡ್ಬಿಟ್ಟು.
ಅವ್ರ ಫ್ರೆಂಡ್ ಅಲ್ಲ.
ನಿಂಗ್ ಫ್ರೆಂಡೇ ತಾನೇ?
ಮುದವಿ ಅಕ್ಕ ಅವಳು.
ನಿಂಗೆ?
ಇನ್ನೇನು ಶೈಲಜ ದೊಡ್ಡಮ್ಮ ಏನಾಗಬೇಕು?
ನಿಂಗೆ ಅಕ್ಕ ಬೇಕಾ?
ಇನ್ನೇನು, ಅವಳೇ ದೊಡ್ಡವಳು.
ನಮ್ಮ ಮಮ್ಮಿ ಅವ್ರ ಅಕ್ಕನ ಜೊತೆ ಮಾತಾಡ್ಬಿಟ್ಟು ಫುಲ್ ಖುಷಿ ಆಗ್ಬಿಟ್ಟಿದ್ರು.
ಮಗಳು.
ಫುಲ್ ಖುಷಿ ಆಗ್ಬಿಟ್ಟವ್ರೆ.
ಅವಳು ನಿನ್ ಜೊತೆಗೆ ಟಿವಿ ಬರ್ಬೇಕಂತ.
ಕರ್ಕೊ ಹೋಗೋದಕ್ಕೋ ನಾನು ಹೋದಾಗ. ಗೈಸ್, ಇನ್ನೊಬ್ರು ಯಾರೋ ಬಂದವ್ರಂತೆ ಗೈಸ್ ನೋಡಕ್ಕೆ ಅಂತ.
ಊಟ ಮಾಡಿದ್ರಾ?
ಗೈಸ್, ನಮ್ಮಮ್ಮ ಫೋನ್ ಮೇಲೆ ಫೋನ್ ಬಿಡ್ತಾನೆ ಅದೇ, ಊಟ ಮಾಡ್ಬಾ ಊಟ ಮಾಡ್ಬಾ ಅಂತ. ಅಮ್ಮೋ, ನಾನು ಏನ್ ಅನ್ಕೊಂಡಿದೀನಿ ಅಂದ್ರೆ, ಯಪ್ಪ ಏನಮ್ಮ, ನಾ ಬರೋಕ್ಕೂ ಮುಂಚೆನೆ ತಿನ್ನಲ್ವೇನೋ ಅನ್ಕೊಂಡ್ರೆ ಹಿಂಗ್ ತಿಂತ ಕುಂತಿದ್ಯಲ್ಲಮ್ಮ ಶಶಿಕಲಾ.
ಇಲ್ಲ, ಹೋಗ್ ಊಟ ಮಾಡು.
ಸರಿ, ಒಂದು ತುತ್ತು ತಿನ್ಸ್ಕೊಡ ಆಯ್ತು. ತಿನ್ಸು ನೋಡು. ಪ್ರೀತಿಯಿಂದ ತಿನ್ಸು. ಲಾಸ್ಟ್ ಟೈಮ್ ನಂಗೆ ಯಾವ ಊಟ ತಿನ್ಸಿದ್ದು ಅಂತ ನೆನ್ಪಿದ್ದ? ಹಾ, ನೋಡಿ ಗೈಸ್, ನೆನಪೇ ಇಲ್ಲ.
ನೆನ್ಪಿಲ್ದಾನೆ ಬೆಳೆದ್ಬಿಟ್ಟಿದೆ, ತಿನ್ನು ಅನ್ನವ.
ಚಿಕ್ಕ ವಯಸ್ಸಲ್ಲಿ ನಂಗೆ ತಿನ್ಸಿದ್ರೆ ಗೈಸ್ ಇಲ್ಲಿ ಗಂಟ ಬರೋದು ಅನ್ಕೊಳ್ಳಿ. ವ್ಯಾನಲ್ಲಿ ಹೋಯ್ತಿದ್ವಲ್ಲ ಚಿಕ್ಕ ವಯಸ್ಸಲ್ಲೆಲ್ಲ, ಏನಾದ್ರು ಹಂಸ್ ಬತ್ತು ಅಂದ್ರೆ ಬೋ ಹಂಸು ಹಿಂಗೆ ಎದುರುತ್ತಿದಂಗೆ ನಮಗೂ ವಾಮಿಟ್ ಬಂದ್ಬಿಡೋದು. ಆದ್ರೆ ಇಲ್ಲಿ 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 ಗಂಟ ತಿನ್ನಿಸ್ತಿದ್ದು. ಮುಂದೆ ಒಂದು ಹಂಸ್ ಬಂದ್ರೆ ಸಾಕು ವಾಮಿಟ್. ಹೋಯ್ತಾ ಹೋಯ್ತಾ ಏಕ ಏಕ ಸ್ಕೂಲ್ ಗಂಟ ಒಂದ್ ಮೂರ್ನಾಲ್ಕು ಸತಿ ವಾಮಿಟ್ ಮಾಡ್ಕೊಂಡು ಹೋಗವು. ಹಂಗೆ ತಿನ್ಸಿದ್ ನಮ್ಮವ್ವ. ಹಂಗೆ ತಿನ್ಸಿ ತಿನ್ಸಿನೇ ಇಷ್ಟು ಉದ್ದ ದಪ್ಪ ಮಾಡ್ಬಿಟ್ಟಿರೋದು ಅಲ್ವಾ ಡ್ಯಾಡಿ?
ಏನಪ್ಪ?
ಏನಪ್ಪ ಯಾಕಪ್ಪ ಅಷ್ಟೊಂದು ಸೌಂಡ್ ಕೊಟ್ಟು ಸೌಂಡ್ ಕೊಟ್ಟು ಸಾಯಿಸಿರಿ?
ಏನು?
ನಮ್ಮ ಕರ್ನಾಟಕದಲ್ಲಿ
ನಾನು ಕೊಟ್ಟಿಲ್ಲನಾ?
ಸೌಂಡ್
ಯಾಕೆಂದ್ರೆ ಪ್ರತಿಯೊಬ್ಬ ಡ್ಯಾನ್ಸ್
ಸೌಂಡ್ ಕೊಡ್ತಾರೆ, ಏನ್ ಊರ್ಗೆ ಕೇಳಿಸ್ಬೇಕು, ಮನೆ ಮಳಗುತ್ತಲ್ಲ ನೀವು ಸೌಂಡ್ ಕೊಟ್ರೆ.
ಈಗ ನಾನು ಏನು ಸೌಂಡ್ ಕೊಟ್ಟಿಲ್ಲ. ಆರೋಳಿ ಜಾತ್ರೆಲೆಲ್ಲ ಪೂರ್ತ ಲೈಟಿಂಗ್ ಮಾಡೋರ ನಡಿ ಮತ್ತೆ ಗಾಡೀಲಿ ನೋಡ್ಕೊ ಬರೋ.
ಇನ್ನೇನು ಹೋಗ್ಬೇಡ ಕಣ್ಲ ಈಗ.
ಅಪ್ಪ ಏನಪ್ಪ ಸೇವಿಂಗ್ ಎಲ್ಲ ಮಾಡಿಸ್ಕೊಂಡು ಸ್ಮಾರ್ಟ್ ಆಗಿ ಕಾಣಿಸ್ತಿದ್ಯಾ?
ನಡಿ ಮತ್ತೆ ಆರೋಳಿ.
ಸರಿ ಆಯ್ತು, ನಿನ್ನೆದು ಸ್ಟೋರಿ ಹೇಳಲೇ ಇಲ್ಲ.
ಏನ್ ಸ್ಟೋರಿ ಹೇಳ್ಬೇಕು ನಾನು?
ನಿನ್ ಚಿಕ್ಕ ವಯಸ್ಸು ಲವ್ ಸ್ಟೋರಿ.
ಏನ್ ಲವ್ ಸ್ಟೋರಿ ಹೇಳಿದ್ರು?
ಚಿಕ್ಕ ವಯಸ್ಸಲ್ಲಿ ನನ್ನ ಲವ್ ಸ್ಟೋರಿ ಇತ್ತ ಅಂತ.
ಬೇಕಾದಷ್ಟು ತಗೊಂಡ್ ಬಾ. ಏ ಅಯ್ಯಮ್ಮ.
ಶಶಿಕಲಾ.
ಏನು ಪ್ರತಿಕ್ರಿಯೆ ಏನೇನು ಬೇಡ ಬಾಯ್ಲಿ.
ನಂಗಂತ ಕಾಮಿಡಿಗೆ ವಿಡಿಯೋ ಮಾಡ್ಕೊಂಡಿರ್ತೇನೆ ನಮ್ಮಪ್ಪ.
ಯಾವ ಕಾಮಿಡಿ ಸೀರಿಯಸ್ ಆಗಿ ಹೇಳ್ತಾನೆ.
ಅಮ್ಮ ಸುಮ್ ಕೂತ್ಕಮ್ಮ ನೀನ.
ಡ್ಯಾಡಿ.
ಎಲ್ಲ.
ಏನ್ ಸಮಾಚಾರ?
ನಡಿ, ತುರಿನ್ ಜಾತ್ರೆ ನಡೀತಾ ಅದ, ಪೂರ್ತ ಲೈಟಿಂಗ್ ಎಲ್ಲ ನೋಡ್ಕೊಂಬನ ಪೂರ್ತಿ.
ಹೋಗವಪ್ಪ ನಾನು ನೀನು.
ನೋಡ್ಕೊಂಬಂದ್ಬಿಡ ನಡಿ ಮತ್ತೆ.
ನೋಡ್ಕೊ ಬರವಾ? ಅಪ್ಪ, ನಿಂಗೆ ಚಿಕ್ಕ ವಯಸ್ಸಲ್ಲಿ ಕ್ರಶ್ ಅಂತ ಏನಾರು ಆಗಿದಪ್ಪ?
ಕ್ರಸ್ಸು ಕ್ರಿಸ್ಸು ಏನು ಗೊತ್ತಿಲ್ಲ ನನಗೆ.
ಕ್ರಶ್ ಅಂದ್ರೆ ನೋಡಿದ ತಕ್ಷಣ ಇವ್ರು ಚೆನ್ನಾಗವ್ರೆ ಅನ್ಸೋದು.
ಬೇಕಾದಷ್ಟು.
ಶಶಿಕಲಾ. ನಮ್ಮ ಅಪ್ಪನ ಮನ ಮರ್ಯಾದೆ ಕಳೀತೆ, ನಮ್ಮ ಅಪ್ಪನ ಮನ ಮರ್ಯಾದೆ. ಸುಮ್ ಕುತ್ಕೋಬೇಕು ಗೈಸ್. ನಮ್ಮ ಅಪ್ಪನ ಮೇಲೆ ನಂಗೆ 100% ನಂಬಿಕೆ ಐತೆ ಗೈಸ್. ಶಶಿಕಲಾ, ಸುಮ್ಮನೆ ಇದ್ಬಿಟ್ರೆ ಇದೈತೆ ಡ್ಯಾಡಿ ಅಮ್ಮಯ್ಯ.
18-20 ವರ್ಷಕ್ಕೆ ಮದುವೆ ಮಾಡ್ಕೋಬೇಕು, ನೀ ಯತ್ನ ಬಂದಿಲ್ವಂಗ.
ಶಶಿಕಲಾ, ಡ್ಯಾಡಿ.
ಏನು ಹೇಳಪ್ಪ?
ಇನ್ನೇನಪ್ಪ ಸಮಾಚಾರ?
ಏನೂ ಇಲ್ಲ.
ಆಡಮ ಜಗಳನ ಇವಾಗ ವಿಡಿಯೋ ಮಾಡ್ಕೊಂಡು ತೆಗ್ದು ಹಾಕ್ಬಿಡ್ತೀನಿ.
ಯಾಕೋ ಅದಕ್ಕೆ ಹೆದರಿಕೆ ಆತ.
ಆಯ್, ಕುತ್ಕೋಬೇಕು ಸುಮ್ನೆ. ಜಗಳ ಆಡ ಅಂತ ಜಗಳನ ಕುತ್ಕೋಬ. ಶಶಿಕಲಾ ತಂದ ಇರ್ಬೇಕು ಸುಮ್ನೆ. ಊಟ ಹಾಕೊಟ್ ನಡಿ. ಊಟ ತಿಂದ ಕುಂತವಳೆ, ಮಗುಂಗ್ ಊಟ ಹಾಕೊಡ್ದಂತೆ. ಹಿಂಗ್ ಆಡ್ತಿದ್ಯಾ? ನಿನ್ನೆ ಕೇಳ್ತಾ ಇರೋದು, ಇದಕ್ಕೆ ಹಿಂಗ್ ಆಡ್ತಿದ್ಯಾ ಅಂತ.
ನೀನು ಬಾರಿ ಇವನಾಗಿ ಬಂದಿರ.
ಹೇಯ್, ಏನ್ ಒಳ್ಳೆ ದುರ್ಗಿ ಆಡಂಗ್ ಆಡ್ತೀಯಲ್ಲ ಒಳ್ಳೆ. ಏ, ಲುಕ್ಕು ಗಿಕ್ಕೆಲ್ಲ ಬೇಡ, ಸುಮ್ಮನೆ ಇದ್ಬಿಟ್ರೆ ಗಿದ್ದೈತೆ. ಶಶಿಕಲಾ, ಒಳ್ಳೆ ಮಾತಾಡ ಹೇಳ್ತಾ ಇರೋದು. ಆಮೇಲೆ ಏನು ಏನ್ ಶಶಿಕಲಾ?